ಎಲ್ರಿಗೂ ನಮಸ್ಕಾರ. ಬಾಯಿಯ ಶುದ್ಧಿಗಾಗಿ ನಾವು ಒಂದು ಮುಷ್ಟಿಯಷ್ಟು ಸಬ್ಬಸಿಗೆಯನ್ನ ನಾವು ಚೆನ್ನಾಗಿ ಕಡ್ಸ್ಕೊಂಡು ನಮ್ಗೆ ಚೆನ್ನಾಗಿ ತೊಳ್ಕೊಂಡು ನಂತರ ಒಂದು ಮುಷ್ಟಿಯಷ್ಟು ಸಬ್ಬಸಿಗೆಯನ್ನ ಬಾಯಿಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು ಚೆನ್ನಾಗಿ ಮೆತ್ತಗಾಗೋ ರೀತಿ ಚೆನ್ನಾಗಿ ನಾವು ಅಗಿದು ಅಗಿದು ಅಗಿಯೋದ್ರಿಂದ ನಂತರ ನಾವು ಆ ಅಗದಿರುವ ಸಬ್ಬಸಿಗೆ ಸೊಪ್ಪನ್ನ ಬಾಯಲ್ಲೇ ಚೆನ್ನಾಗಿ ಹಲ್ಲುಗಳಿಗೆ ಎಲ್ಲಾ ಕಡೆ ಚೆನ್ನಾಗಿ ನಾವು ಚೆನ್ನಾಗಿ ಒರೆಸ್ಬೇಕು. ಈ ಹೆಬ್ಬೆರಳಿನಿಂದ ನಾವು ಮಿಡಲ್ ಬೆರಳಿನ ಚೆನ್ನಾಗಿ ಒರೆಸೋದ್ರಿಂದ ನಮ್ಗೆ ಹಲ್ಲಿನಲ್ಲಿರುವಂತ ಎಲ್ಲಾ ದೋಷಗಳು ಹೊರಟೋಗುತ್ತೆ, ಬಾಯಿಯ ದುರ್ವಾಸನೆ ಸಂಪೂರ್ಣ ಹೊರಟೋಗುತ್ತೆ ಮತ್ತು ಒಸಡುಗಳಿಗೆ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ ಮತ್ತು ಒಸಡಿನ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗತ್ತೆ ಮತ್ತು ಬಾಯಿ ಕೂಡ ಸಂಪೂರ್ಣ ಶುದ್ಧಿ ಆಗತ್ತೆ. ನಾವು ಸಬ್ಬಸಿಗೆಯನ್ನ ಚೆನ್ನಾಗಿ ತೊಳ್ಕೊಂಡು ನಾವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು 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 ಅಗಿಯೋದರಿಂದ ಮತ್ತು ಅಗಿದ ನಂತರ ನಾವು ಪೇಸ್ಟ್ ಅಂತ ಆದ ನಂತರ ಅದರಿಂದ ನಾವು ಆದ ಮೇಲೆ ಚೆನ್ನಾಗಿ ಬೆರಳಿನಿಂದ ಎಲ್ಲಾ ಕಡೆ ಹಲ್ಲುಗಳಿಗೆ ವಸಡುಗಳಿಗೆ ಚೆನ್ನಾಗಿ ಒರೆಸೋದ್ರಿಂದ ನಮ್ಮ ಬಾಯಿ ಸಂಪೂರ್ಣವಾಗಿ ಕ್ಲೀನ್ ಆಗತ್ತೆ. ನಮ್ಮ ಬಾಯಿಯಲ್ಲಿರುವಂತ ದುರ್ವಾಸನೆ ಸಂಪೂರ್ಣವಾಗಿ ಕ್ಲೀನ್ ಆಗತ್ತೆ ಮತ್ತು ಒಸಡಿನಲ್ಲಿರುವಂತ ಸಮಸ್ಯೆ ಹೊರಟು ಹೋಗುತ್ತೆ ಮತ್ತು ನಮ್ಮ ಬಾಯಿ ಚೆನ್ನಾಗಿ ಕ್ಲೀನ್ ಆಗತ್ತೆ. ಇದೆಲ್ಲ ಆದ ನಂತರ ನಾವು 5ರಿಂದ 10 ನಿಮಿಷದ ನಂತರ ಅದನ್ನ ಬಾಯಲ್ಲಿರುವಂತ ಸಬ್ಬಸಿಗೆಯನ್ನ ಉಗುಳಾಕ್ಬಿಟ್ಟು ನಂತರ ಸ್ವಲ್ಪ ಲುಕ್ವಾರ್ಮ್ ವಾಟರ್ ನಿಂದ ನಾವು ಬಾಯಿಯನ್ನ ಮುಕ್ಕಳಿಸಿ ಮುಕ್ಕಳಿಸಿ ನಾವು ಉಗಿಯೋದ್ರಿಂದ ನಮ್ಮ ಬಾಯಿ ಫುಲ್ ಶುದ್ಧಿ ಆಗತ್ತೆ ಮತ್ತು ನಮ್ಮ ವಸಡುಗಳಾಗಿರ್ಬೋದು ಹಲ್ಲುಗಳಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣವಾಗಿ ದೂರ ಆಗುತ್ತೆ ಮತ್ತು ವಸಡಿನಾಗಿರ್ಬೋದು ಮತ್ತು ಹಲ್ಲುಗಳ ಸಮಸ್ಯೆ ದೂರ ಆಗುತ್ತೆ ಮತ್ತು ನಮ್ಮ ಬಾಯಿ ಫುಲ್ ಶುದ್ಧಿ ಆಗುತ್ತೆ. ಈ ಸಬ್ಬಸಿಗೆಯ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.